ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ.
ಹಾವೇರಿ ನಗರದಲ್ಲಿ ಇವತ್ತೊಂದು ಅಚಾನಕದಂಥ ಘಟನೆ. ರಾಜು ಯಲ್ಲಪ್ಪ ದೊಡ್ಡಮನಿಯವರು ಪೌರ ಕಾರ್ಮಿಕರು ಇರೋದ್ರಿಂದ ಅವರು ಕೆಲಸಕ್ಕೆ ಹೋಗಿದಾರಂತೆ. ನಾನು ಕೂಡ ಈಗ ಬಂದಿದ್ದೇನೆ. ನಾನು ಹಾಸ್ಪಿಟ್ಲಿಗೆ ಹೋದೆ. ಎಲ್ಲ ಮತ್ತು ಪೊಲೀಸ್ ಸಿಬ್ಬಂದಿ, ನಮ್ಮೆಲ್ಲ ದಲಿತ ಯುವಕರು, ಮುಖಂಡರು ನಾವೆಲ್ಲರೂ ಸೇರಿ ಅವನು ನೋಡಿದ್ವಿ. ಇವತ್ತು ಹದಿನಾರು ಹೊಲಿಗೆ ಬಿದ್ದಿದ್ದವು. ಅವನು ಭಾಳ ಸೀರಿಯಸ್ ಆಗಿ ಇಂಜೂರ್ಡ್ ಅದಾನ. ಅದಕ್ಕೆ ಅವನ refer to Hubballi K M C ಮಾಡಿದ್ದಾರೆ. ಅಲ್ಲಿಂದ ನಂತರ ಏನು ಈ ಘಟನೆ ಆಯ್ತು ಅಂತ ನಮ್ಮೆಲ್ಲ ಸ್ನೇಹಿತರ ಜೊತೆ ನಾವು ತಿಳ್ಕೊಂಡ್ವಿ. ನಿನ್ನೆ ಮೊನ್ನೆ ನಿನ್ನೆಲ್ಲ ಮೊನ್ನೆ ಒಂದು ಘಟನೆ ಆಗಿತ್ತು. ಪೌರ ಕಾರ್ಮಿಕರೇನ ಒಬ್ಬ ಹಾವೇರಿ ನಗರದ ಹುಡುಗ ಏನೋ ಒಂದು ಹುಟ್ಟು ಹಬ್ಬದ ದಿವಸ ಅದೇನೋ ಪೋಸ್ಟರ್ ಹಚ್ಚಿದ್ರಂತೆ. ಆ ಪೋಸ್ಟರ್ ಹಚ್ಚಿದ ಕಾಲದಕ್ಕೆ ನಮ್ಮ ರಂಗಪ್ಪ ಹಲ್ಕ ಹರಕಲ್ ಅವರು ಮತ್ತು ಪೌರ ಕಾರ್ಮಿಕರಿದ್ರಿಂದ ಅಲ್ಲಿ ಕಮಿಷನರ್ ಎಲ್ಲ ಅದು ಪೋಸ್ಟರ್ ತೆಗಿ ಅಂತ ಹೇಳಿದ್ರಂತೆ. ಪೋಸ್ಟರ್ ತೆಗಿ ಅನ್ನತಕ್ಕಂಥ ವಿಚಾರ ಬಂದಾಗ ಅವರು ಫೋನ್ ಹಚ್ಚಿದ, ಆ ಪೋಸ್ಟರ್ ತೆಗಿಬೇಡ ಮತ್ತು ಅಂತ ಹೇಳಿದಾಗ ಅಲ್ಲಿ ಈ ಅಕ್ಷಿತ ಮತ್ತು ನಮ್ಮ ಪೌರ ಕಾರ್ಮಿಕರ ಮಧ್ಯದಲ್ಲಿ ವಾದ ವಿವಾದ ಆಗಿದೆ. ಆ ಪೋಸ್ಟರ್ ಹಚ್ಚ ತೆಗಿಬೇಡ, ನಾನು ನಗರಸಭೆಗೆ ಬರ್ತೇನೆ ಅಂತ. ನಗರಸಭೆದೊಳಗೆ ಅದು ಘಟನೆ ಏನೋ ಆಗಿದೆ. ಆಗಿಂದ ಇಲ್ಲಿಗೆ ನಿನ್ನೆ ಎಫ್ ಆರ್ ಕೂಡ ಆಗಿದೆ. ಅಲ್ಲೊಂದಿಟ್ಟು ಘಟನೆ ಆದಿಂದ ಕಮಿಷನರ್ ಬಂದು ಎಫ್ ಆರ್ ಆಗಿದೆ. ಎಫ್ ಆರ್ ಆದಿಂದ ಇವನು ಕ ನಮ್ಮ ನಗರ ಇವತ್ತು ಇನ್ಸ್ಪೆಕ್ಟರ್ ಆದಂಥ ಮೋತಿಲಾಲ್ ಪವಾರ್ ಅವರು ಎಫ್ ಆರ್ ಆದ ತಕ್ಷಣನ ಇವತ್ತು ಒಂದೇ ಸಮಾಜದವರಲ್ಲ, ಅವರು ಬೇರೆ ಕಮ್ಯುನಿಟಿ, ಅವರು ಎಸ್ ಸಿ ಹುಡ್ರ, ಅಲ್ಲಿ ಅವ್ರ ಮೇಲೇನೂ ಫಿರ್ಯಾದಿ ಆಗಿದೆ. ಆದಾಗ ನಿನ್ನೆನೇ ಇವನ ಮೋತಿಲಾಲ್ ಪವಾರ್ ಅವರು ಅರೆಸ್ಟ್ ಮಾಡಿಬಿಟ್ಟಿದ್ರೆ ಈ ಘಟನೆ ಆಗಿಲ್ಲ, ಆಗ್ತಿದ್ದಿಲ್ಲ. ಇದಕ್ಕೆಲ್ಲ ಘಟನೆ ಆಗಕ್ಕೆ ಮೋತಿಲಾಲ್ ಪವಾರ್ನ ಕಾರ, ಶಹರ ಪಿ ಇವತ್ತು ಇನ್ಸ್ಪೆಕ್ಟರ್ನ ಕಾರ ಸಿ ಪಿ ಐ. ಅದಕ್ಕೆ ಇವತ್ತು ಮತ್ತೊಂದು ಫಿರ್ಯಾದಿ ಆಗಿದೆ. ಹತ್ತು ಜನರ ಮೇಲೆ ಇವತ್ತು ಫಿರ್ಯಾದಿ ಆಗಿದೆ. ದಯಮಾಡಿ ನಾನು ಹೇಳ್ತೀನಿ, ಹಾವೇರಿ ನಗರ ಶಾಂತಿಯುತವಾದಂಥ ಇವತ್ತು ನಗರ. ಇವತ್ತು ನಾವೆಲ್ಲರೂ ಎಸ್ ಸಿ ಆರ್ ಅಂದ್ರೆ ಒಂದ. ಯಾರೋ ಒಬ್ಬರು ಕೋಮಿನವರು ಪ್ರಚೋದನೆ ಮಾಡಿದ್ದಕ್ಕೆ ಅದನ್ನು ಕೊಡೋದ್ರಿಂದ ಅಶಾಂತಿಯಾಗಿ ಬೇರೆ ಜನರನ್ನ ಇವತ್ತು ಅದಕ್ಕೆ ಕೊಡೋದ್ರಿಂದ ಅದಕ್ಕೂ ಕೂಡಲೇ ಅವ್ರು ಯಾರೇ ಇರಲಿ, ಇವತ್ತು ನಿನ್ನೆ ಆಗಿದ್ದು ಒಂದು ಎಫ್ ಆರ್, ಈದ್ ಎಫ್ ಆರ್ ಸೇರಿ ಎರಡೂ ಆ ಎಲ್ಲ ಎಫ್ ಆರ್ನೊಳಗೆ ಯಾರ್ಯಾರು ಬಂದಾರ ಅವರು ಕೂಡಲೇ ಇವತ್ತು ಅವ್ರ ಅರೆಸ್ಟ್ ಮಾಡಬೇಕು. ಜೊತೆಗೆ ಈ ಮೋತಿಲಾಲ್ ಪವಾರ್ ಇವತ್ತೇನು ಘಟನೆ ಆಗಿದೆಲ್ಲ ಅದಕ್ಕೆ ಸಂಪೂರ್ಣ ಹೊಣೆಗಾರ ಅವರ. ಅದಕ್ಕೆ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು.
ನಾನು I G P ಸಾಹೇಬರಿಗೆ ಮತ್ತು ಸನ್ಮಾನ್ಯ ನಾನು ಎಸ್ ಪಿ ಸಾಹೇಬ್ರಿಗೆ ಹೇಳ್ತೇನೆ, ಮೊನ್ನೆಲ್ಲ ನಮ್ಮ ಉಸ್ತುವಾರಿ ಸಚಿವರಿಗೆಲ್ಲ ಹೇಳ್ತೇನೆ, ದಯಮಾಡಿ ಎಂಥ ಅಧಿಕಾರಿಗಳು ಇರೋದ್ರಿಂದ ಹಾವೇರಿ ನಗರದಲ್ಲಿ ಇವತ್ತು ಅಶಾಂತಿ ಆಗಲಿಕ್ಕೆ ಇಂಥ ಅಧಿಕಾರಿಗಳ ಕಾರಣ. ದಯಮಾಡಿ ಇವತ್ತು ನಾನು ಒಂದು ಮನವಿಯನ್ನು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ತಾವು ಕೂಡ ಮಾಧ್ಯಮದಿಂದ ಅಂಥ ಅಂಥವ್ರನ್ನ ಸಸ್ಪೆಂಡ್ ಮಾಡಬೇಕು, ಇವತ್ತು ಅವ್ರನ್ನ ಅರೆಸ್ಟ್ ಮಾಡಬೇಕು. ನಾನು ಮತ್ತು ಅಡಿಷನಲ್ ಎಸ್ ಪಿ ಅವರು, ಎಸ್ ಪಿ ಅವರು ಇಲ್ಲೇ ಅದಾರೆ. ನಾವು ಅವ್ರನ್ನ ಸಸ್ಪೆಂಡ್ ಮಾಡೋವರೆಗೂ ಇಲ್ಲೇ ನಾವು ನಿರಂತರವಾಗಿ ಇವತ್ತು ಪೊಲೀಸ್ ಸ್ಟೇಷನ್ ಒಳಗೆ ಇವತ್ತು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ ನಾವೆಲ್ಲರೂ. ಅದಕ್ಕೆ ತಾವು ಒಂದು ಮನವಿಯನ್ನು ಮಾಡ್ತೀವಿ, ಇದಕ್ಕೆ ಅಶಾಂತಿ ಆಗಲಿಕ್ಕೆ ಯಾರು ಕಾರಣಭೂತರು ಅನ್ನೋದಕ್ಕೆ ಅದು ಪೊಲೀಸ್ ಇಲಾಖೆಗೆ ಬಿಟ್ಟದ್ದು. ಅದಕ್ಕೆ ಕೂಡಲೇ ಅವರು ಅರೆಸ್ಟ್ ಮಾಡ್ಬೇಕಂತ ನನ್ನ ಮನವಿಯನ್ನು ಕೂಡ ನಾನು ಮಾಡ್ತೇನೆ.